ರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಮೇಘ ಹೇಳಿ. ಇತ್ತಮರ್ಥಯತಾ ಸಾಕಂ
ಇತ್ತಮರ್ಥಯತಾ ಸಾಕಂ ಇತ್ತಮರ್ಥಯತಾ ಸಾಕಂ
ಅಂಜನೇಯೇನ ಸೌರಿಣ
ಅಂಜನೇಯೇನ ಸೌರಿಣ ಅಂಜನೇಯೇನ ಸೌರಿಣ
ರಾಮಃ ಸ ಲಕ್ಷ್ಮಣಃ ಪ್ರಾಯಾತ್
ರಾಮಃ ಸ ಲಕ್ಷ್ಮಣಪ್ರಾಯಾತ್ ರಾಮಃ ಸ ಲಕ್ಷ್ಮಣಪ್ರಾಯಾತ್
ಕಿಷ್ಕಿಂಧಾಂ ವಾಲಿಪಾಲಿತಾಂ
ಕಿಷ್ಕಿಂಧಾಂ ವಾಲಿಪಾಲಿತಾಂ ಕಿಷ್ಕಿಂಧಾಂ ವಾಲಿಪಾಲಿತಾಂ.
ಸಲಕ್ಷ್ಮಣಃ ರಾಮ್ ಲಕ್ಷ್ಮಣನೊಂದಿಗೆ ಕೂಡಿಕೊಂಡಂತಹ ರಾಮ ಶ್ರೀರಾಮನು ಇತ್ತಂ ಈ ರೀತಿಯಾಗಿ ಅರ್ಥಯತ ಬೇಡುತ್ತಿರುವ ಸೌರಿಣ ಸೂರ್ಯನ ಮಗನಾಗಿರುವಂತಹ ಸುಗ್ರೀವನಿಂದ ಆಂಜನೇಯನ ಅಂಜನಾಸುತನಾದಂತಹ ಹನುಮಂತನ ಜೊತೆಗೆ ಹನುಮತ ಆಂಜನೇಯನ ವಾಲಿಪಾಲಿತ ವಾಲಿಯಿಂದ ರಕ್ಷಿಸಲ್ಪಟ್ಟಿದ್ದ ಕಿಷ್ಕಿಂಧಾಂ ಕಿಷ್ಕಿಂಧೆಯ ಕಡೆಗೆ ಪ್ರಾಯಾತ್ ಅಂದ್ರೆ ಅವರು ಋಷ್ಯಮುಖ ಪರ್ವತದಿಂದ ಆ ಕಿಷ್ಕಿಂಧೆಯ ಕಡೆಗೆ ಹೆಜ್ಜೆ ಇಟ್ರು. ಅವನು ಕೇಳಿದ್ದೇನು ಅಂದ್ರೆ ಲಾಸ್ಟ್ ಅಲ್ಲಿ ಇದಾನೀಮೇವ ಮೇ ಮೃತ್ಯುಂ ವಾಲಿವ್ಯಾಜಂ ನಿಪಾತಯ ಇಮಾಮೇವ ನಿಶಾಮೀಶ ಶಯೇ ಮರಣ ನಿರ್ಭಯ. ಇದಾನೀಮೇವ ಈಗಲೇ ನನಗೆ ನೀನು ವಾಲಿವ್ಯಾಜಂ ಮೃತ್ಯು ವಾಲಿವ್ಯಾಜಂ ಮೃತ್ಯುಂ ಮೇ ನಿಪಾತಯ ನನಗೋಸ್ಕರ, ಇಲ್ಲಿ ಚತುರ್ಥಿ ವಿಭಕ್ತಿಯ ಪ್ರಯೋಗ, ಮೇ ನನಗೋಸ್ಕರ ವಾಲಿವ್ಯಾಜಂ ಮೃತ್ಯುಂ ನಿಪಾತಯ ವಾಲಿಯ ನೆಪದ ಸಾವನ್ನ ನಾನು ನೋಡ್ಬೇಕು, ಅದು ತಡ ಮಾಡ್ಲಿಕ್ಕಿಲ್ಲ.
ವಾಲಿ ಎಂಬ ಹೆಸರಿನ ಮೃತ್ಯುವನ್ನ ನಾನು ನೋಡ್ಬೇಕು. ಅದು ಇಮಾಮೇವ ನಿಶಾಂ, ಈ ರಾತ್ರಿಯಲ್ಲೇ ನನ್ನ ಸಾವನ್ನ ನೋಡಿ ಮರಣ ನಿರ್ಭಯನಾಗಿ ರಾತ್ರಿ ಕಳೀಬೇಕು. ಪ್ರತಿ ದಿವಸವೂ ನನಗೆ ಒಂಥರ ಸಾವಿನ ಬಾಗಿಲಲ್ಲೇ ನಿಂತು ಮಲಗುವ ಕಷ್ಟ. ಯಾವ ರೀತಿಯಿಂದ ಬಂದು ನನಗೆ ತೊಂದರೆ ಕೊಟ್ಟು ಅಥವಾ ಬೇರೆಯವರನ್ನು ಬಳಸಿಕೊಂಡು ನನ್ನನ್ನ ಕೊಲ್ಲುವುದಕ್ಕೆ ಸುಪಾರಿ ಕೊಟ್ಟು ಕೊಲೆ ಮಾಡುವುದನ್ನ ಅಲ್ಲಗಳಿಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಹೇಗಿದ್ರಿಂದ ಪಾರಾಗುವುದು ಅಂತನ್ನುವ ಯೋಚನೆ ದಿನವೂ ನನ್ನನ್ನ ಕಾಡ್ತಾ ಇದೆ. ಇವತ್ ಮಲಗಿದ್ರು ಕಾಡತ್ತೆ, ಆದ್ರೆ ಇವತ್ತು ನಾನು ಹಾಗೆ ಮಲಗಲಿಕ್ಕೆ ಇಷ್ಟ ಇಲ್ಲ ನನಗೆ. ಇವತ್ ನಾನು ಮರ ಮರಣ ನಿರ್ಭಯನಾಗಿ ಶಯೇ, ಸಾವಿನ ನಿರ್ಭೀತಿಯಿಂದ, ಸಾವಿನ ಬಗೆಗೆ ಯಾವ ಟೆನ್ಷನ್ ಇಲ್ಲದೆ ನಾನು ಇವತ್ತು ರಾತ್ರಿ ನಿದ್ದೆ ಮಾಡ್ಬೇಕು ನನಗೆ, ಆ ತರ ಮಾಡು ಅಂತ ಕೇಳಿದ್ದ. ಇದಾನೀಂ ಅಧುನಾ ಅನ್ನುವ ಪದಕ್ಕೆ ಇನ್ನೊಂದು ಪದ ಇದಾನೀಮೇವ ಅಧುನಾ ಏವ ವಾಲಿವ್ಯಾಜಂ ಮೃತ್ಯುಂ ನಿಪಾತಯ ವಾಲಿ ವಾಲಿನಾಮಕಂ ಮಮ ಭ್ರಾತರಂ ನಿಪಾತಯ. ಆ ತಸ್ಯ ಹತ್ಯಾಂ ಕುರು. ಆ ಶ್ವಃ ಶ್ವೋ ವಾ ಪರಶ್ವೋ ವಾ ಮ ಮಾ ಭೂತ್ ಮಾ ಭವಿತುಮರ್ಹತಿ. ಅದ್ಯೈವ ಭವಿತವ್ಯಂ ಅಸ್ಮಿನ್ನೇವ ರಾತ್ರೌ ಅಸ್ಯಾಮೇವ ರಾತ್ರ್ಯಾಂ ಅಹಂ ಮರ ಮರಣಸ್ಯ ಭಯಂ ವಿನಾ ಅಹಂ ಶೇತುಮಿಚ್ಛೆ ಶೇತುಂ ಇಚ್ಛೆ. ನಾನು ಮಲಗಲು ಬಯಸುವುದು ಇವತ್ತು ಸಾವಿನ ಭಯದ ನೆರಳಿಲ್ಲದೆ, ಸಾವಿನಿಂದ ದೂರದಲ್ಲಿ ಇವತ್ತೊಂದು ಸಂತೋಷದ ನಿದ್ದೆಯನ್ನು ಮಾಡಬೇಕಿದೆ. ಇದಾನೀಂ ಅವ್ಯಯ ಏವ ಅವ್ಯಯ ಮೇ ಚತುರ್ಥಿ ಏಕ ಮೃತ್ಯುಂ ದ್ವಿತೀಯ ಏಕ ವಾಲಿವ್ಯಾಜಂ ವಾಲೀತಿ ವ್ಯಾಜಃ ವಾಲಿವ್ಯಾಜಃ ತಂ ವಾಲಿವ್ಯಾಜಂ ದ್ವಿತೀಯ ವಿಭಕ್ತಿ ಏಕವಚನ ನಿಪಾತಯ ಲೋಟ್ ಮಧ್ಯಮ ಏಕ ಇಮಾಂ ದ್ವಿತೀಯ ಏಕ ಏವ ಅವ್ಯಯ ನಿಶಾಂ ದ್ವಿತೀಯ ಏಕ ಈಶ ಸಂಬೋಧನಾ ಪ್ರಥಮ. ರಾಮನಿಗೆ ಕರೆದು ಹೇಳುದು, ಹೇ ಈಶಾ ಇಮಾಮೇವ ನಿಶಾಂ ಶಯೇ ಶಯೇ ಶ ಶೇತೆ ಶೇರಾತೆ ಶೇರತೆ ಶೀನ್ ಸ್ವಪ್ನೆ ಅನ್ನುವ ಧಾತುವಿನ ಉತ್ತಮ ಏಕವಚನ ಶಯೇ ಶಯಾವಹೇ ಶಯಾಮಹೇ. ಮರಣ ನಿರ್ಭಯ ಮರಣಾತ್ ನಿರ್ಗತಂ ಭಯಂ ಯಸ್ಮಾತ್ ತತ್ ಯಸ್ಮಾತ್ ಸಹ ಮರಣಾತ್ ನಿರ್ಗತಂ ಭಯಂ ಸಾವಿನಿಂದ ದೂರವಾದ ಭಯ.
ಯಸ್ಮಾತ್ ಸಹ ಯಾರಿಂದ ಅದು ಭೀತಿ ಅನ್ನುವ ಶಬ್ದ ಬಂದ ತಕ್ಷಣ ಅಲ್ಲಿ ಪಂಚಮಿಯ ಪ್ರಯೋಗ ಆಯಿತು ಅಂತ ಲೆಕ್ಕ. ಆ ಮರಣ ನಿರ್ಭಯ ಸಂಶಯೇ ಆ ಪುಲ್ಲಿಂಗ ಪ್ರಥಮ ಏಕ. ಯಸ್ಮಾತ್ ಸಹ ಅಂತ ಬಂದದ್ರಿಂದಾಗಿ ಬಹುವ್ರೀಹಿ ಸಮಾಸ. ಇತ್ತಂ ಈ ರೀತಿಯಾಗಿ ಅರ್ಥಯತ ಬೇಡುತ್ತಿರುವ ತೃತೀಯ ವಿಭಕ್ತಿ ಏಕವಚನ. ಅರ್ಥಯನ್ ಅರ್ಥಯಂತೌ ಅರ್ಥಯಂತಹ ಅರ್ಥಯಂತಂ ಅರ್ಥಯಂತೌ ಅರ್ಥಯತಃ ಅರ್ಥಯತಾ ತೃತೀಯ ಏಕ. ಸಾಕಂ ಅವ್ಯಯ. ಆಂಜನೇಯೇನ ತೃತೀಯ ಏಕ. ಸೌರಿಣ ತೃತೀಯ ಏಕ. ರಾಮಃ ಸಲಕ್ಷ್ಮಣಃ ಪುಲ್ಲಿಂಗ ಪ್ರಥಮ ಏಕ. ಪ್ರಾಯಾತ್ ಯಾ ಪ್ರಾಪಣೆ ಲಂಗ್ ಪ್ರಥಮ ಏಕ ಪರ ಉಪಸರ್ಗ. ಕಿಷ್ಕಿಂಧಾಂ ದ್ವಿತೀಯ ವಿಭಕ್ತಿ ಏಕವಚನ ಸ್ತ್ರೀಲಿಂಗ. ವಾಲಿಪಾಲಿತಾಂ ವಾಲಿನಾ ಪಾಲಿತಾ ವಾಲಿಪಾಲಿತಾ ತಾಂ ವಾಲಪಾಲಿತಾಂ ದ್ವಿತೀಯ ವಿಭಕ್ತಿ ಏಕವಚನ. ಶ್ರೀ ವೈಷ್ಣವಿ. ರಾಮಃ ಕಪೀನಾಂ
ರಾಮಃ ಕಪೀನಾಂ ರಾಮಃ ಕಪೀನಾಂ
ನಗರಾಂತಿಕೇಥ
ನಗರಾಂತಿಕೇಥ ನಗರಾಂತಿಕೇಥ
ಕಾಂತಾರಕಾಂತೆ
ಕಾಂತಾರಕಾಂತೆ ಕಾಂತಾರಕಾಂತೆ
ಹರಿಭಿಃ ಪರೀತಃ
ಹರಿಭಿಃ ಪರೀತಃ ಹರಿಭಿಃ ಪರೀತಃ
ತೌ ಹಸನ್
ತಸ್ಥೌ ಹಸನ್ ತಸ್ಥೌ ಹಸನ್
ಕಾರ್ಮುಕ ಬಾಣಪಾಣಿ
ಕಾರ್ಮುಕಬಾಣಪಾಣಿ ಕಾರ್ಮುಕಬಾಣಪಾಣಿ
ತೀಕ್ಷಕಾಲಂ
ಪ್ರತೀಕ್ಷಕಾಲಂ ಪ್ರತೀಕ್ಷಕಾಲಂ
ಲವಾಲಿಕಾಲ.
ಕಿಲವಾಲಿಕಾಲ ಕಿಲವಾಲಿಕಾಲ.
ಅಥ ಆ ಬಳಿಕ ಶ್ರೀರಾಮ ಶ್ರೀರಾಮಚಂದ್ರನು ಕಾಂತಾರೇಣ ಈ ಕಾಡುಗಳಿಂದ ಕಾಂತೆ ಕೂಡಿ ಮನೋಹರವಾಗಿರುವ ಕಪೀನಾಂ ಕಪಿಗಳ ನಗರಸ್ಯ ಯದಂತಿಕಂ ನಗರಾಂತಿಕೆ ನಗರದ ಹತ್ತಿರದಲ್ಲೇ ಹರಿಭಿಹಿ ಈ ಸುಗ್ರೀವನೇ ಮೊದಲಾದ ಕಪಿಗಳ ಪರೀತಃ ಪರಿವೃತಃ ಆವರಿಸಿ ಆವರಿಸಲ್ಪಟ್ಟವನಾಗಿ ಶ್ರೀರಾಮಚಂದ್ರ ಹಸನ್ ನಗುತ್ತಲೇ ಕಾರ್ಮುಕಂ ಬಿಲ್ಲನ್ನು ಧನುಹು ಬಾಣಶ್ಚ ಬಾಣಗಳನ್ನು ಹಿಡಿದು ವಾಲಿನಃ ಕಾಲಃ ವಾಲಿಕಾಲಃ ವಾಲಿಯ ಕಾಲ ಹತ್ತಿರವಾಯಿತು ಅಂದ್ರೆ ವಾಲಿಯ ಕಾಲ ಅಂದ್ರೆ ವಾಲಿಯ ಮೃತ್ಯು ಅಂತ ಅರ್ಥ. ವಾಲಿಕಾಲಃ ಕಾಲಃ ವಾಲಿಯ ಮೃತ್ಯುವಿನ ಸಮಯ, ವಾಲಿಕಾಲಃ ಸಮಯ ಪ್ರತೀಕ್ಷ್ಯ ನಿರೀಕ್ಷ್ಯ ಯುದ್ಧಾರ್ಥಂ ಯುದ್ಧಕ್ಕಾಗಿ, ಅಂದ್ರೆ ವಾಲಿಯ ಆಗಮನದ ಸಮಯವನ್ನ ನಿರೀಕ್ಷಿಸುತ್ತಾ ಯುದ್ಧಾರ್ಥಂ ತಸ್ಥೌ ಸಜ್ಜುಗೊಂಡ, ನಿಂತುಕೊಂಡ. ರಾಮ ಕಪಿಗಳ ಸಮೂಹವನ್ನ, ಅಂದ್ರೆ ವಾಲಿ ಅವನು ಕಿಷ್ಕಿಂಧೆಯಲ್ಲಿ ಈಗ ರಾಜ್ಯಭಾರ ಮಾಡ್ತಾ ಇದ್ದಾನೆ. ಅಲ್ಲಿ ಅವನದ್ದೇ ಸೈನ್ಯ ಬೀಡು ಬಿಟ್ಟಿದೆ. ಇವನು ಎಲ್ಲಿಯಾದ್ರೂ ಓಡಾಡುವುದು ಕಂಡ ಮಾತ್ರಕ್ಕೆ ಅವರು ಸುದ್ದಿ ಮುಟ್ಟಿಸ್ತಾರೆ, ಒಂದಿಷ್ಟು ಜನರನ್ನ ಅಲ್ಲಿಗೆ ಕಳುಹಿಸಿಕೊಡ್ತಾರೆ. ಅಂತಾದ್ರಲ್ಲಿ ಶ್ರೀರಾಮಚಂದ್ರ ಯಾವುದಕ್ಕೂ ಭಯಪಡದೆ ಕಾಡಿನಿಂದ ಆವೃತವಾದಂತಹ ಕಪಿಗಳ ರಾಜ್ಯವೆನಿಸಿದ ಕಿಷ್ಕಿಂಧೆಯ ಕಡೆಗೆ ಸುಗ್ರೀವ ಮತ್ತು ಆಂಜನೇಯ ಮೊದಲಾದ ಕಪಿಗಳನ್ನ ಆವರಿಸಿಕೊಂಡು ಕರೆದೊಯ್ದ. ನಗುತ್ತಲೇ ಬಾಣವನ್ನ ಹೂಡುವುದಕ್ಕಾಗಿ ಬಿಲ್ಲನ್ನ ಎತ್ತಿಕೊಂಡ. ಎರಡು ಕೈಗಳಲ್ಲಿ ಒಂದರಲ್ಲಿ ಬಾಣ ಒಂದರಲ್ಲಿ ಬಿಲ್ಲು ಹಿಡಿದಿರುವ ರೀತಿ ವಾಲಿಯ ಕಾಲ ಹತ್ತಿರ ಆಯಿತು, ವಾಲಿವಿನ ಮೃತ್ಯು ನಿಶ್ಚಯವಾಯಿತು ಅನ್ನೋದಕ್ಕೆ ಸಮಯವನ್ನ, ಒಂದು ಸರಿಯಾದ ಕಾಲವನ್ನ ನಿರೀಕ್ಷ್ಯ ಚೆನ್ನಾಗಿ ಗಮನಿಸಿ ತಸ್ಥೌ ಅಲ್ಲೇ ನೆಲೆ ನಿಂತರು. ಯಾವಾಗ ಬರ್ತಾನೆ, ಯಾವಾಗ ಅವನನ್ನ ಪಡೆದು ಹಾಕುವುದು ಅನ್ನುವ ಯೋಚನೆಯಲ್ಲಿ ಎಲ್ಲ ಕಪಿವೀರರು ಕೂಡ ರಾಮನನ್ನ ಮುಂದಿಟ್ಟುಕೊಂಡು ವಾಲಿಯ ಬರುವಿಕೆಗಾಗಿ, ವಾಲಿ ಬಂದ ಅಂದ್ರೆ ಅವನ ಸಾವನ್ನ ಹೊತ್ತುಕೊಂಡು ಬಂದ ಅಂತ ಅರ್ಥ. ಹಾಗೆ ಹೊತ್ತುಕೊಂಡು ವಾಲಿಗೆ ಕಾಲನಾಗಿ, ವಾಲಿಗೆ ಮೃತ್ಯುವಾಗಿ, ಕಾಲ ಅಂದ್ರೆ ಮೃತ್ಯು ಅಂತ ಅರ್ಥ, ಕಾಲ ಯಮ ಅಂತ ಅರ್ಥ. ಯಮನಂತೆ ಯಮ ಒಬ್ಬ ಬೇರೆ ಇದ್ದಾನೆ, ಇವನು ಕೈ ಕೆಳಗನೆ ಕೆಲಸ ಮಾಡುವನು. ಆದ್ರೆ ಮಹಾ ವರಗಳನ್ನ ಪಡೆದು ಬೀಗಿದವನನ್ನ ಭಗವಂತ ತಾನೇ ನೇರವಾಗಿ ಸಂಹಾರ ಮಾಡ್ತಾನೆ, ಉಳಿದವರಿಗೆ ಆ ಕಷ್ಟದ ಕೆಲಸವನ್ನು ನೀಡುವುದಿಲ್ಲ. ಹಾಗೆ ರಾಮನು ಕಪಿಗಳ ಬಗ್ಗೆ ನಗುತ್ತಾ, ಕಪಿಗಳಿಗಿರುವ ಗಾಬರಿಯನ್ನ ನೋಡಿ ನಗುತ್ತಾ ಅತ್ಯಂತ ಸಲೀಸಾಗಿ ಅವರನ್ನೇ ಎದುರಿಸ್ತಾನೆ.
ವಾಲಿ ಹತ್ರ ಹೋಗುವಾಗ ಇವರಿಗೆಲ್ಲ ಒಂಥರ ಗಡಿಬಿಡಿ. ಆದ್ರೆ ರಾಮಚಂದ್ರ ಯಾವ ಭಯವೂ ಇಲ್ಲದೆ, ಅವ್ರು ಭಯಪಡೋದು ನೋಡಿಯೇ ಭಯ ಆಗ್ಬೇಕು ನಿಜವಾಗಿ. ಆದ್ರೆ ವಾಲಿ ಜೊತೆಗೆ ಯುದ್ಧ ಅಂತ ನಿಶ್ಚಯ ಆಗಿದೆ. ಹೇಗೆ ಯುದ್ಧ ಮಾಡುದು, ಎಲ್ಲಿ ಯುದ್ಧ ಮಾಡುದು ಇತ್ಯಾದಿಗಳು ಮಾತ್ರ ನಿರ್ವಹಣೆಯ ದೃಷ್ಟಿಯಿಂದ ವಿಚಾರ ಮುಂದುವರೆದಿದೆ. ಆದ್ರೆ ಏನೇ ಆಗ್ಲಿ ರಾಮಚಂದ್ರ ವಾಲಿಗೆ ಮೃತ್ಯುವಾಗಿ ಆಗಮಿಸಿದ್ದಾನೆ ಅನ್ನೋದನ್ನ ಹೇಳಿದರು. ಅಲ್ಲಿಗೆ ಇತಿ ಸಂಗ್ರಹ ರಾಮಾಯಣ ಕಾವ್ಯೇ ತೃತೀಯ ಕಿಷ್ಕಿಂಧಾಕಾಂಡೆ ತೃತೀಯ ಸರ್ಗಃ. ಪುನಃ ತತ್ರ ವ್ಯಾಖ್ಯಾನಮಪಿ ಸಮಾಪ್ತಂ. ವಿಶ್ವಪತಿತೀರ್ಥೀಯ ವ್ಯಾಖ್ಯಾನಂ ತಥೈವ ಬನ್ನಂಜೆ ಗೋವಿಂದಾಚಾರ್ಯಾಣಾಂ ವ್ಯಾಖ್ಯಾ ಚ ಸಂಗ್ರಹಚಂದ್ರಿಕಾ ಅತ್ರ ಕಿಷ್ಕಿಂಧಾಕಾಂಡಸ್ಯ ತೃತೀಯ ಸರ್ಗ ವಿವರಣೆ ಸಮಾಪ್ತಾ ಇತಿ ತು ಶಂ. ಮುಂದೆ ಚತುರ್ಥ ಸರ್ಗ ಆರಂಭಗೊಳ್ಳುವುದಕ್ಕೆ ಸಿದ್ಧತೆಯನ್ನ ಹೇಳುವ ಮಾತು. ಅವಲೋಕ್ಯ ಜಗನ್ನಾಥ, ಶುಭ ಅವರು ಹೇಳಿ. ಅವಲೋಕ್ಯ ಜಗನ್ನಾಥ. ಇಲ್ವಾ? ವೈಷ್ಣವಿ ಅವರು ಹೇಳಿ.
ಒಂದ್ ಒಂದ್ ನಿಮಿಷ ಕೇಳಿಸ್ತದೆ.
ಅವಲೋಕ್ಯ ಜಗನ್ನಾಥ.
ಅವಲೋಕ್ಯ ಜಗನ್ನಾಥ ಅವಲೋಕ್ಯ ಜಗನ್ನಾಥ.
ಕಪಿನಾಥಮಭಾಷತ.
ಕಪಿನಾಥಮಭಾಷತ ಕಪಿನಾಥಮಭಾಷತ.
ಭ್ರಾತೃವ್ಯಂ ಭ್ರಾತರಂ ತೇ ತ್ವಂ.
ಭ್ರಾತೃವ್ಯಂ ಭ್ರಾತರೆ ಭ್ರಾತರಂ ತೇ ತ್ವಂ ಭ್ರಾತೃವ್ಯಂ ಭ್ರಾತರಂ ತೇ ತ್ವಂ.
ಆಹವಾಯ ಆಹ್ವಯೇತ್ಯಥ.
ಆಹವಾಯ ಹ್ವಯೇ ತಥಾ ಆಹ್ವಯ ಆ
ಆಹವಾಯ
ಆಹವಾಯ ಹ್ವಯೇತ್ ತಥಾ.
ಆಹ್ವ ಆಹ್ವಯೇತ್ಯಥ
ಆಹ್ವಯೇತ್ಯಥ ಆಹವಾಯ ಆಹ್ವಯೇತ್ಯಥ.
ಸಮೀಚೀನ. ಶ್ರೀರಾಮಚಂದ್ರ ಬಾಣವನ್ನ ಹೂಡಿದ ಮೇಲೇನು ಮಾಡಿದ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅವಲೋಕ್ಯ ಎಲ್ಲವನ್ನು ನೋಡುತ್ತಾ, ಏನು ಅಥ ಆ ಬಳಿಕ ಜಗನ್ನಾಥ ಜಗತ್ತಿಗೆ ಒಡೆಯನಾದಂತಹ ಶ್ರೀರಾಮಚಂದ್ರ, ಹೇ ಸುಗ್ರೀವ, ಎಲೈ ಸುಗ್ರೀವನೇ, ನೀನು ಶತ್ರುಗಳ ಅಂದ್ರೆ ಭ್ರಾತೃವ್ಯ ಅಂದ್ರೆ ಹತ್ತಿರದವರ ಶತ್ರು. ಹತ್ತಿರದವರ ಶತ್ರು ಆದ್ರೆ ಭಾರಿ ಕಷ್ಟ, ದೂರದವರ ಶತ್ರು ಆದ್ರೆ ಏನು ಉಪಾಯ ಹೂಡ್ಬೋದು. ಹತ್ತಿರದವರು ಅಂತಂದ್ರೆ ಅವರ ಬಗ್ಗೆ ಏನೇ ಉಪಾಯ ಹೂಡಿದ್ರು ಅದು ಇವರು ಅದೇ ತರದ ಆಲೋಚನೆಯ ಸೂಕ್ಷ್ಮವನ್ನು ಅರ್ಥ ಮಾಡಿಕೊಂಡು ಅಪಾಯದಿಂದ ಪಾರಾಗುವುದಕ್ಕೆ ಬೇಕಾದ ಉಪಾಯವನ್ನ ಹೂಡ್ತಾರೆ. ಅದಕ್ಕೋಸ್ಕರ ಅವನು ಹೇಳ್ತಾನೆ, ಹೇ ಸುಗ್ರೀವ, ನೀನು ನಿನ್ನ ಶತ್ರುವನ್ನು ವಾಲಿಯ ಶತ್ರುವಾದ ವಾಲಿಯನ್ನು ಆಹವೇ ಯುದ್ಧಕ್ಕಾಗಿ ಆಹ್ವಯ ಆಹ್ವಾನ ಮಾಡು ಇತಿ. ಈ ರೀತಿಯಾಗಿ ಕಪಿನಾಥಂ ಸುಗ್ರೀವನನ್ನು ಅವಲೋಕ್ಯ ಕಣ್ಣಿಟ್ಟು ಅಭಾಷತ. ಸುಗ್ರೀವನತ್ರ ನೀನು ಹೋಗಿ ಮುಂದೆ ಹೋಗಿ ಅವನನ್ನು ಕರೆದು ಬಾ, ಉಳಿದಿದ್ ನಾನು ನೋಡ್ಕೋತೇನೆ ಅಂತ ಸುಗ್ರೀವನಿಗೆ ಹೇಳ್ದ. ಅಂದ್ರೆ ಅಲ್ಲೂ ಕೂಡ ನ್ಯಾಯ, ಅವನಿಗೇನ್ ಬೇಕೋ ಅದನ್ನ ನೋಡ್ಕೊಂಡು ಮುಂದಿನ ಚಟುವಟಿಕೆಯನ್ನು ನಾವು ಮಾಡ್ಬೇಕು ಅಂತ. ಅಥ ಜಗನ್ನಾಥ ಶ್ರೀರಾಮಚಂದ್ರ, ಹೇ ಸುಗ್ರೀವ, ತವ ಶತ್ರುಂ ವಾಲಿನಂ ಆಹವೇ ಯುದ್ಧಾಯ ಆಹ್ವಯ, ಯತೋ ಹಿ ಯುದ್ಧಾಯ ಆಹ್ವಾನಂ ಸುಗ್ರೀ ಸುಗ್ರೀವೇಣೈವ ಇತಃ ಪೂರ್ವಂ ನ ಕದಾಚಿದಪಿ ಕೃ ನ ಕೃತಮಿತಿ ನ. ಯದಿ ಸುಗ್ರೀವಃ ಆಗಚ್ಚತಿ ತದಾ ಅವಶ್ಯಂ ಭ್ರಾತ್ರಾ ನಿಪೀಡ್ಯತೆ. ಅತಃ ರಾಮಃ ಸಹಾಯವಾನ್ ಭೂತ್ವಾ ತಸ್ಯ ಅಂತಃಶಕ್ತಿಂ ವರ್ಧಯಿತುಂ ಏವಂ ಚಕಾರ ಇತಿ ಜ್ಞಾಯತೆ. ಇಡೀ ಜಗದ ಒಡೆಯನಾದ ಶ್ರೀರಾಮಚಂದ್ರನು, ಎಲೈ ಸುಗ್ರೀವನೇ, ನಿನ್ನ ತಮ್ಮ ನಿನಗೆ ಶತ್ರು, ಆ ಶತ್ರುವಾದ ವಾಲಿಯನ್ನು ಆಹವೇ ಯುದ್ಧಕ್ಕಾಗಿ ಕೂಗಿ ಕರೆ ಆಹ್ವಾನ ಮಾಡು. ಇದರಿಂದ ಸುಗ್ರೀವ ಎಚ್ಚೆತ್ತುಕೊಂಡ, ಓ ಏನು ಹತ್ರನೇ ಬರ್ತಾ ಇದೆ, ಪರಿಸ್ಥಿತಿಯನ್ನ ಎದುರಿಸುವುದು ಹೇಗೆ ಅಂತ, ತನ್ನ ಮಡದಿಯನ್ನು ಮರಳಿ ಪಡೆಯುವುದು, ಇದೆಲ್ಲದಕ್ಕೆ ಬೇಕಾದ ಪೂರ್ವ ಸಿದ್ಧತೆ ಅನ್ನೋದು ಹಿಂದಿನಿಂದ ಆದ್ರಿಂದ ಆ ವ್ಯವಸ್ಥೆಯನ್ನ ದೂರದಿಂದಲೇ ರಾಮ ಗಮನಿಸಿ, ನೀನು ಸುಗ್ರೀವನಿರುವ ಸ್ಥಳವನ್ನ ತೋರಿಸು, ಅವನು ಎಷ್ಟೊತ್ತಿಗೆ ಬರ್ತಾನೆ, ಏನ್ ಬರ್ತಾನೆ, ಅವನ ಬಗ್ಗೆ ಎಲ್ಲ ಡೀಟೇಲ್ ಅನ್ನ ತೆಗೆದುಕೊಳ್ಳುವ ಹಿನ್ನೆಲೆಯಲ್ಲಿ ಅವನ ಜೊತೆಗೆ ಯುದ್ಧ ಮಾಡಬೇಕು, ಅದಕ್ಕೆ ಹೋಗಿ ಅದಕ್ಕಾಗಿ ಅವನನ್ನು ಹೋಗಿ ಆಹ್ವಾನ ಮಾಡು. ಇದರಲ್ಲೊಂದು ಸೂಕ್ಷ್ಮ ಇದೆ. ಇನ್ನೊಂದು, ಯುದ್ಧಕ್ಕಾಗಿ ಆಹ್ವಾನ ಮಾಡು ಅಂತ ಕರೆದಾಗ ಅವನು ಕೂಡ್ಲೇ ಒಪ್ಪಿಕೊಳ್ಳಿಕ್ಕಿಲ್ಲ, ಇವನ ಹತ್ರ ಏನು ಯುದ್ಧ ಮಾಡುದು ಅಂತ, ನೀನ್ ಕೆಣಕ್ಬೇಕು. ಆಗ್ಲೇ ಅವನು ಯುದ್ಧಕ್ಕೆ ಬಂದಾನು ಹೊರತು ಆಹವಾಯ ಆಹ್ವಯ, ಯುದ್ಧಕ್ಕಾಗಿ ಬಾ ಅಂತ ಕರಿಬೇಕು. ಸುಮ್ನೆ ಬಾ ಅಂದ್ರೆ ಬರಲ್ಲ ಅವನು. ನಿನ್ ಜೊತೆಗೆ ಹೋರಾಟ ಮಾಡಬೇಕು ಅಂತಿದೆ, ಅದಕ್ಕಾಗಿ ಬಾ. ಆಗ ಅವನ ಯೋಚನೆಯಲ್ಲಿ ಯುದ್ಧ ಅನ್ನೋದೊಂದು ಸೇರ್ಕೊಳ್ಳುತ್ತೆ, ಅದರಿಂದಾಗಿ ಅವನು ಖಂಡಿತ ಬಂದೇ ಬರ್ತಾನೆ ಅನ್ನೋದನ್ನು ತಿಳಿಸಿ, ಅವಲೋಕ್ಯ ಯಪ್ರತ್ಯಯಂತಮವ್ಯಯಂ ಜಗತಃ ನಾಥಃ ಜಗನ್ನಾಥಃ ಷಷ್ಠಿ ಏಕ ಅಲ್ಲ ಷಷ್ಠಿ ತತ್ಪುರುಷ ನಾಥಃ ಪುಲ್ಲಿಂಗ ಪ್ರಥಮ ಏಕ ಕಪಿನಾಥಂ ಕಪೀನಾಂ ನಾಥಃ ಕಪಿನಾಥಃ ದ್ವಿತೀಯ ಭಕ್ತಿ ಏಕವಚನಂ ಅಭಾಷತ ಭಾಷ ವ್ಯಕ್ತಾಯಾಂ ವಾಚಿ ಲಂಗ್ ಪ್ರಥಮ ಏಕ ಭ್ರಾತೃವ್ಯಂ ಶತ್ರು ಅಂತ ಅರ್ಥ, ನಪುಂಸಕಲಿಂಗ ದ್ವಿತೀಯ ಭಕ್ತಿ ಏಕವಚನ ಭ್ರಾತರಂ ದ್ವಿತೀಯ ಭಕ್ತಿ ಏಕವಚನ ತೇ ಅಭಾಷತ ಭ್ರಾತೃವ್ಯಂ ಭ್ರಾತರಂ ತೇ ಷಷ್ಠಿ ಏಕ ತು ಅವ್ಯಯ ಆಹವಂ ಆಹವಾಯ ಚತುರ್ಥಿ ಏಕ ಆಹವಃ ಆಹವೌ ಆಹವಾಹ ದ್ವಿತೀಯ ಭಕ್ತಿ ದ್ವಿತೀಯ ಅಲ್ಲ ಚತುರ್ಥಿ ವಿಭಕ್ತಿ ಏಕವಚನ ಆಹ್ವಯೇ ಲಟ್ ಉತ್ತಮ ಏಕ ಇತಿ ಅಥ ಇತ್ಯಥ ಎಣ್ ಸಂಧಿ. ವಾರುಣಿಯವರು ಹೇಳಿ. ನಿರ್ಗ ನಿರ್ಗಮ್ಯ ಗಹನಾತ್ ತಸ್ಮಾತ್
ನಿರ್ಗಮ್ಯ ಗಹನಾತ್ ತಸ್ಮಾತ್ ನಿರ್ಗಮ್ಯ ಗಹನಾತ್ ತಸ್ಮಾತ್
ನಗರದ್ವಾರಮಾಗತ
ನಗರದ್ವಾರಮಾಗ ನಗರದ್ವಾರಮಾಗತಃ
ಸಿಂಹಗ್ರೀವೋಥ ಸುಗ್ರೀವೋ
ಸಿಂಹಗ್ರೀವೋ ಅಥ ಸುಗ್ರೀವೋ ಸಿಂಹಗ್ರೀವೋಥ ಸುಗ್ರೀವೋ
ಭ್ರಾತಾ ಭ್ರಾತರಮಾಹ್ವಯ
ಭ್ರಾತಾ ಭ್ರಾತರಮಾಹ್ವಯತ್ ಭ್ರಾತಾ ಭ್ರಾತರಮಾಹ್ವಯತ್.
ನಿರ್ಗತ್ಯ ನಿರ್ಗಮ್ಯ ಗಹನಾತ್ ತಸ್ಮಾತ್ ನಗರಾತ್ ನಗರದ್ವಾರಂ ನಿರ್ಗಮ್ಯ ಲ್ಯಪ್ರತ್ಯಯಾಂತಮವ್ಯಯಂ ಗಹನಾತ್ ಪಂಚಮಿ ಏಕ ತಸ್ಮಾತ್ ಪಂಚಮಿ ಏಕ ನಗರಾತ್ ಪಂಚಮಿ ಏಕ ದ್ವಾರಂ ದ್ವಿತೀಯ ಏಕ ಆಗತ ಪುಲ್ಲಿಂಗ ಪ್ರಥಮ ಏಕ ಸಿಂಹಗ್ರೀವ ಸಿಂಹದಂತ ನಡೆ ಉಳ್ಳವ, ಸಿಂಹದಂತಹ ಗಾಂಭೀರ್ಯವನ್ನು ಹೊಂದಿದವ. ಸಿಂಹಸ್ಯ ಗ್ರೀವ ಗ್ರೀವಾ ಇವ ಗ್ರೀವ ಯಶ ಸಹ ಸಿಂಹಗ್ರೀವ ಗ್ರೀವ ಗ್ರೀವೋ ಅಂತಾಗತ್ತೆ. ಅಥ ಅವ್ಯಯ ಗ್ರೀವೋಥ ಪೂರ್ವರೂಪ ಸುಗ್ರೀವ ಪುಲ್ಲಿಂಗ ಪ್ರಥಮ ಏಕ ಭ್ರಾತಾ ಪುಲ್ಲಿಂಗ ಪ್ರಥಮ ಏಕ ಭ್ರಾತರಂ ದ್ವಿತೀಯ ದ್ವಿತೀಯ ಏಕ ಅಭಾ ಆಹ್ವಯತ್ ಲಂಗ್ ಪ್ರಥಮ ಏಕ. ಅತ್ಯಂತ ಗಹನವಾದ ಕಾಡಿನಿಂದ ಹೊರಗೆ ಬಂದು ಅವರು ಕಿಷ್ಕಿಂದೆಗೆ ಹೊರಟಾಗ ಹಿಂದೆ ಕಾಡು ಬಂತು ಅಂತ ಹೇಳಿದ್ರು. ಆ ಕಾಡನ್ನ ದಾಟಿ ಅವರು ಕಿಷ್ಕಿಂದೆಯ ದ್ವಾರಕ್ಕೆ ರಾಮಚಂದ್ರ, ಲಕ್ಷ್ಮಣ ಮತ್ತು ಸುಗ್ರೀವ ಎಲ್ಲರೂ ಸೇರಿ ಅಲ್ಲಿ ಬಂದಿದ್ದಾರೆ. ಸುಗ್ರೀವನಿಗಂತೂ ರಾಮನ ಬಲ ಇದೆ, ರಾಮನನ್ನ ಉಳಿಸ್ತಾನೆ ಅನ್ನುವ ಭರವಸೆಯಿಂದ ಎದೆ ಸೆಟೆದು ಸಿಂಹದಂತೆ ಹೆಗಲುಳ್ಳವನಾಗಿ, ಅದೊಂದು ವೀರ ಲಕ್ಷಣ. ಸಿಂಹಗ್ರೀವೋತ ಸುಗ್ರೀವ ಭ್ರಾತಾ ಭ್ರಾತರಮಹ್ವಯತ್. ಭ್ರಾತಾ ತಮ್ಮ ಅಣ್ಣನನ್ನ ಕೂಗಿ ಕರೆದ. ಅಂದ್ರೆ ಸಿದ್ಧತೆ ಮಾಡಿಕೊಂಡು ಪೆಟ್ಟು ತಿಂದ್ರೆ ಹೇಗಿರುತ್ತೆ, ಮಲ್ಕೊಂಡ್ರೆ ಹೇಗಿರುತ್ತೆ, ನಿದ್ದೆ ಮಾಡದೇ ಇದ್ರೆ ಹೇಗಿರುತ್ತೆ, ಇದೆಲ್ಲ ನೋಡ್ಕೊಂಡೇ ರಾತ್ರಿ ಆಗುದ್ರೊಳಗೆ ವಾಲಿಯನ್ನ ನಿಗ್ರಹ ಮಾಡಬೇಕು ಅಂತ ಅಂದ್ಕೊಂಡಿದ್ದ. ಹಾಗಾಗಿ ವಾಲಿ ಬಹಳ ಗಡಿಬಿಡಿಯಿಂದ ವಾಲಿಯ ಮುಂದೆ ಹೋಗಿ ಕೂಗಿ ನಿಂತ. ಕಾಡನ್ನ ದಾಟಿ ಈ ಹಿಂದಿನ ಅನೇಕ ಪ್ರಸಂಗಗಳಲ್ಲಿ ಆ ಇಬ್ಬರ ಬಾಂಧವ್ಯ ಚೆನ್ನಾಗಿ ಇತ್ತು ಆರಂಭದಲ್ಲಿ. ಆದರೆ ಈ ಒಂದು ಅಧಿಕಾರದ ಲೋಲುಪತೆಯ ವಿಷಯದಲ್ಲಿ ಇಲ್ಲದ ಆಲೋಚನೆಯನ್ನ ವಾಲಿ ಮಾಡಿ ತಮ್ಮನನ್ನೇ ಶತ್ರುವನ್ನಾಗಿಸಿಕೊಂಡು ಅವನ ಮೇ ಅವನ ಹಿಂದೆ ಬೆನ್ನು ಬಿದ್ದು ಓಡಾಡಿಸಿದ. ಈಗ ಆ ಎಲ್ಲ ನೆನಪುಗಳು ಸುಗ್ರೀವನಿಗೆ ಕಾಡಿ ಈಗ ನನಗೆ ರಕ್ಷೆಗೆ ಅಂತ ರಾಮನಿದ್ದಾನೆ, ಅದರಿಂದ ಅವನ ಸಂಹಾರ ಅಂತ ಅನ್ನೋದು ರಾಮನಿಗೆ ಅನಾಯಾಸವಾಗಿ ಆಗತ್ತೆ ಅನ್ನೋದು ಸುಗ್ರೀವನಿಗೆ ಗೊತ್ತಿತ್ತು. ಆದ್ರೆ ನೇರವಾಗಿ ತಾನು ಯುದ್ಧ ಮಾಡಿ ಯುದ್ಧದಲ್ಲೇ ಅವನಿಗೆ ಉತ್ತರ ಕೊಡಬೇಕು ಅಂತ ಅನ್ನೋ ಉದ್ದೇಶದಿಂದ ಅಣ್ಣನನ್ನ ಕರೆದ. ಭ್ರಾತ ಭ್ರಾತರಂ ಅಬ್ರವೀತ್. ಇದು ಆ ಯುದ್ಧಕ್ಕಾಗಿ ಸಿದ್ಧವಾದ ವೇದಿಕೆಯ ಕಥೆ. ಇನ್ನು ಮುಂದೆ ಪ್ರತಿಕ್ರಿಯೆ ಏನಿತ್ತು ವಾಲಿದ್ದು ಅನ್ನೋದನ್ನ ಮುಂದಿನ ಪದ್ಯ ಹೇಳುತ್ತೆ. ಮತ್ತೆ ಅದರ ಚಿಂತನೆಯನ್ನ ನಾಳೆಯ ಅನುಸಂಧಾನದಲ್ಲಿ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧ್ಯ ಆತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.